ನಮಸ್ಕಾರ ಸ್ನೇಹಿತರೆ, Sneha Loka KK channelಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಪಂಚಾಂಗದ ಪ್ರಕಾರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಮತ್ತು ದ್ವಾದಶಿಯೊಂದು ತುಳಸಿ ವಿವಾಹವನ್ನು ನಡೆಸಲಾಗುತ್ತದೆ. ದೇವುತ್ಥಾನಿ ಏಕಾದಶಿಯೊಂದು ವಿಷ್ಣು 4 ತಿಂಗಳ ನಿದ್ರೆಯ ನಂತರ ಎಚ್ಚರಗೊಳ್ಳುತ್ತಾನೆ. ಏಕಾದಶಿಯ ಮರುದಿನ ದ್ವಾದಶಿ. ದ್ವಾದಶಿಯ ದಿನದಂದು ತುಳಸಿ ವಿವಾಹವನ್ನು ನಡೆಸಲಾಗುತ್ತದೆ. ತುಳಸಿಯು ವಿಷ್ಣುವಿಗೆ ತುಂಬ ಪ್ರಿಯವಾದದ್ದು. ಅದಕ್ಕಾಗಿಯೇ ವಿಷ್ಣುವು ಎಚ್ಚರವಾದಾಗ ಅವನು ಕೇಳುವ ಮೊದಲ ಪ್ರಾರ್ಥನೆ ತುಳಸಿಯ ಪ್ರಾರ್ಥನೆ ಎಂದು ಹೇಳಲಾಗುತ್ತದೆ. ತುಳಸಿ ವಿವಾಹದೊಂದಿಗೆ ಮದುವೆಗೆ ಶುಭ ಸಮಯ ಯಾವುದು, ದ್ವಾದಶಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಪೂಜಾ ಸಮಯ ಏನು, ಪೂಜಾ ವಿಧಾನ ಹೇಗೆ, ಹಾಗೆ ಈ ತುಳಸಿ ಮಾತೆಯ ಉಪವಾಸದ ಕತೆ ಅಥವಾ ವ್ರತ ಕತೆ ಏನು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. 2025ರಲ್ಲಿ ತುಳಸಿ ವಿವಾಹವನ್ನು ನವೆಂಬರ್ 2ನೇ ತಾರೀಕು ನಡೆಸಲಾಗುತ್ತದೆ. ದ್ವಾದಶಿ ತಿಥಿ ಪ್ರಾರಂಭ ಮತ್ತು ಅಂತ್ಯವನ್ನು ನೋಡುವುದಾದರೆ, ದ್ವಾದಶಿ ತಿಥಿ ಪ್ರಾರಂಭವಾಗುವುದು ನವೆಂಬರ್ 2ನೇ ತಾರೀಕು ಬೆಳಿಗ್ಗೆ 7:31ಕ್ಕೆ ಪ್ರಾರಂಭವಾಗಿ ದ್ವಾದಶಿ ತಿಥಿ ಅಂತ್ಯವಾಗುವುದು ನವೆಂಬರ್ 3ನೇ ತಾರೀಕು ಬೆಳಗಿನ ಜಾವ 5:07ಕ್ಕೆ. ನವೆಂಬರ್ 1ನೇ ತಾರೀಕು ದೇವುತ್ಥಾನಿ ಏಕಾದಶಿ ಬರುತ್ತದೆ. ಮರುದಿನ ದ್ವಾದಶಿ ಅಂದರೆ ನವೆಂಬರ್ 2ನೇ ತಾರೀಕು ದ್ವಾದಶಿ ಇರುತ್ತದೆ. ವಿಶೇಷವಾಗಿ ದ್ವಾದಶಿಯ ಗೋಧೋಳಿ ಸಮಯದಲ್ಲಿ ತುಳಸಿ ವಿವಾಹವನ್ನು ಮಾಡಲಾಗುತ್ತದೆ. ಪ್ರದೋಷ ಕಾಲ ಸಂಜೆಯ ಸಮಯದಲ್ಲಿ ತುಳಸಿ ವಿವಾಹ ಮಾಡಲು ಶುಭ ಸಮಯವಾಗಿದೆ. ನವೆಂಬರ್ 2ನೇ ತಾರೀಕು ಭಾನುವಾರ ಸಂಜೆ 6 ಗಂಟೆಯಿಂದ 7:30ವರೆಗೂ ಸಮಯ ಇರುತ್ತದೆ. ಈ ಸಮಯದಲ್ಲಿ ತುಳಸಿ ವಿವಾಹವನ್ನು ನಡೆಸಬಹುದು. ಶಾಸ್ತ್ರಗಳ ಪ್ರಕಾರ ತುಳಸಿ ವಿವಾಹದ ದಿನದಂದು ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಸ್ನಾನವನ್ನು ಮಾಡಿ ಉಪವಾಸ ಆಚರಿಸುವವರು ಉಪವಾಸದ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಿ. ದಿನವಿಡೀ ಉಪವಾಸವಿದ್ದು ಶುಭ ಸಮಯದಲ್ಲಿ ತುಳಸಿ ವಿವಾಹವನ್ನು ನಡೆಸಿ. ಮೊದಲಿಗೆ ತುಳಸಿ ಕಟ್ಟೆಯನ್ನು ಸ್ವಚ್ಛಗೊಳಿಸಿ ತುಳಸಿ ಕಟ್ಟೆಯ ಮುಂಭಾಗದಲ್ಲಿ ರಂಗೋಲಿಯನ್ನು ಹಾಕಿ, ಜೊತೆಗೆ ತುಳಸಿ ಗಿಡಕ್ಕೆ ನೀರನ್ನು ಕೂಡ ಅರ್ಪಿಸಿ. ಸೀರೆ ಉಡಿಸುವುದಾದರೆ ತುಳಸಿ ಗಿಡಕ್ಕೆ ಸೀರೆಯನ್ನು ಉಡಿಸಿ, ಹಾಗೆ ಅಲಂಕಾರವನ್ನು ಮಾಡಿ. ನಿಮ್ಮ ಮನೆಯಲ್ಲಿ ಸಾಲಿಗ್ರಾಮ ಇದ್ದರೆ ಸಾಲಿಗ್ರಾಮವನ್ನು ತುಳಸಿಯ ಬುಡದಲ್ಲಿ ಇಟ್ಟು ಪೂಜೆ ಮಾಡಿ. ಸಾಲಿಗ್ರಾಮ ಇಲ್ಲ ಎನ್ನುವವರು ಶ್ರೀಕೃಷ್ಣನ ವಿಗ್ರಹ ಅಥವಾ ಫೋಟೋವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಬಹುದು. ಈ ಕಾರ್ತಿಕ ಮಾಸದಲ್ಲಿ ಬೆಟ್ಟದ ನೆಲ್ಲಿಕಾಯಿ ಗಿಡದಲ್ಲಿ ವಿಷ್ಣುವು ವಾಸವಾಗಿರ್ತಾನೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು ತಂದು ತುಳಸಿ ಗಿಡದ ಬುಡದಲ್ಲಿ ನೆಟ್ಟು ಪೂಜೆ ಮಾಡಿ. ತುಳಸಿಯ ಜೊತೆಗೆ ವಿಷ್ಣು ಅಥವಾ ಶ್ರೀಕೃಷ್ಣ ಬೆಟ್ಟದ ನೆಲ್ಲಿಕಾಯಿ ಕೊಂಬೆ ಅಥವಾ ವಿಷ್ಣುವಿನ ರೂಪವಾದ ಸಾಲಿಗ್ರಾಮವನ್ನು ಇಟ್ಟು ಸ್ಥಾಪನೆ ಮಾಡಿ ಪೂಜೆ ಮಾಡಿ ವಿಷ್ಣು ಮತ್ತು ತುಳಸಿಗೆ ವಿವಾಹವನ್ನು ನೆರವೇರಿಸಿ. ಮೊದಲಿಗೆ ತುಳಸಿ ಮಾತೆಗೆ ಅರಿಶಿನ ಕುಂಕುಮವನ್ನು ಅರ್ಪಿಸಿ, ಹಾಗೆ ವಿಷ್ಣುವಿಗೂ ಸಹ ಅರಿಶಿನ ಕುಂಕುಮ ಶ್ರೀಗಂಧವನ್ನು ಅರ್ಪಿಸಿ. ನಂತರ ಹೂಗಳಿಂದ ಅಲಂಕಾರ ಮಾಡಿ. ಅದರಲ್ಲೂ ವಿಷ್ಣುವಿಗೆ ಈ ದಿನದಂದು ಒಂದು ದಳ ತುಳಸಿಯನ್ನಾದರೂ ಅರ್ಪಿಸಿ ಪೂಜೆ ಮಾಡಬೇಕು. ತುಳಸಿಯನ್ನು ಅರ್ಪಿಸಿ ವಿಷ್ಣುವಿಗೆ ಪೂಜೆ ಮಾಡಿ. ತುಪ್ಪದ ದೀಪಗಳನ್ನು ಹಚ್ಚಿ, ಹಾಗೆ ಹಣ್ಣುಗಳನ್ನು ನೈವೇದ್ಯವಾಗಿ ನೀಡಿ. ಈ ದಿನ ತುಳಸಿ ಮಾತೆಗೆ ಅವಲಕ್ಕಿಯನ್ನು ನೈವೇದ್ಯವಾಗಿ ನೀಡಬೇಕು. ಅವಲಕ್ಕಿಯಿಂದ ಮಾಡಿರುವ ಯಾವುದೇ ಪದಾರ್ಥವಾಗಲಿ, ಸಿಹಿ ಅವಲಕ್ಕಿ ಅಥವಾ ಅವಲಕ್ಕಿ ಪಾಯಸವನ್ನು ನೈವೇದ್ಯವಾಗಿ ಅರ್ಪಿಸಿ ಪೂಜೆ ಮಾಡಿ. ನಿಮ್ಮ ಮನೆಯಲ್ಲಿ ಮಾಂಗಲ್ಯವಿದ್ದರೆ ತುಳಸಿ ಗಿಡಕ್ಕೆ ಕಟ್ಟಿ. ಮಾಂಗಲ್ಯ ಇಲ್ಲ ಎನ್ನುವವರು ಅರಿಶಿಣದ ಕೊಂಬಿನಿಂದ ಮಾಂಗಲ್ಯವನ್ನು ಸಿದ್ಧಪಡಿಸಿಕೊಂಡು ಅರಿಶಿಣದ ಕೊಂಬಿನ ಮಾಂಗಲ್ಯವನ್ನು ತುಳಸಿ ಗಿಡಕ್ಕೆ ಕಟ್ಟಿ. ಅಗರಬತ್ತಿಯಿಂದ ಪೂಜೆ ಮಾಡಿ ವಿಷ್ಣುವಿನ ಮಂತ್ರ ಮತ್ತು ತುಳಸಿಯ ಮಂತ್ರಗಳನ್ನು ಪಠಿಸಿ, ಅಷ್ಟೋತ್ತರವನ್ನು ಪಠಿಸಿ, ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಮಾಡಿ. ಪೂಜೆಯೆಲ್ಲ ಮುಗಿದ ನಂತರ ಮುತ್ತೈದೆಯರನ್ನು ಮನೆಗೆ ಕರೆದು ಅವರಿಗೆ ಅರಿಶಿನ, ಕುಂಕುಮ, ಹೂವು, ತಾಂಬೂಲವನ್ನು ನೀಡಿ. ನಂತರ ಕೊನೆಯಲ್ಲಿ ಕೆಂಪು ಆರತಿ ಮಾಡಿ ತುಳಸಿ ಮಾತೆಗೆ ದೃಷ್ಟಿಯನ್ನು ತೆಗೆಯಿರಿ. ಈ ರೀತಿಯಾಗಿ ವಿಷ್ಣು ಮತ್ತು ತುಳಸಿಯ ವಿವಾಹವನ್ನು ನೆರವೇರಿಸಬೇಕು. ಪುರಾಣಗಳ ಪ್ರಕಾರ ಜಲಂಧರನೆಂಬ ರಾಕ್ಷಸನೊಬ್ಬನಿದ್ದನು. ಅವನು ಬಹಳ ಧೈರ್ಯಶಾಲಿ ಮತ್ತು ಬಲಶಾಲಿಯಾಗಿದ್ದನು. ಅವನ ಶೌರ್ಯದ ರಹಸ್ಯ ಅವನ ಪತ್ನಿ ವೃಂದಾಳಿಗೆ ತನ್ನ ಪತಿಯ ಮೇಲಿನ ಭಕ್ತಿಯಲ್ಲಿತ್ತು. ಜಲಂಧರನ ಕಾರ್ಯಗಳಿಂದ ದುಃಖಿತರಾದ ದೇವರುಗಳು ವಿಷ್ಣುವಿನ ಬಳಿಗೆ ಹೋಗಿ ರಕ್ಷಣೆಗಾಗಿ ಪ್ರಾರ್ಥಿಸಿದರು. ಜಲಂಧರನ ಶಕ್ತಿಯನ್ನು ನಾಶ ಮಾಡಲು ಭಗವಾನ್ ವಿಷ್ಣುವು ವೃಂದಾದೇವಿಯ ಪತಿಯ ಮೇಲಿನ ಭಕ್ತಿಯನ್ನು ಮುರಿಯಲು ನಿರ್ಧರಿಸಿದನು. ಜಲಂಧರನ ರೂಪವನ್ನು ಧರಿಸಿ ಅವನು ಮೋಸದಿಂದ ವೃಂದಾಳ ಪಾತಿವ್ರತೆಯನ್ನು ನಾಶ ಮಾಡಿದನು. ಇದರ ಪರಿಣಾಮದಿಂದಾಗಿ ಜಲಂಧರನು ದುರ್ಬಲಗೊಂಡು ಅವನ ಸೋಲಿಗೆ ಕಾರಣನಾದನು. ವೃಂದ ವಿಷ್ಣುವಿನ ವಂಚನೆಯನ್ನು ಕಂಡುಕೊಂಡಾಗ ಅವಳು ಅವನನ್ನು ಶಿಲೆಯಾಗುವಂತೆ ಶಪಿಸಿದಳು. ಈ ಘಟನೆಯ ನಂತರ ವೃಂದ ಸತಿಯಾದಳು ಮತ್ತು ಅವಳು ಸುಟ್ಟು ಬೂದಿಯಾದ ಸ್ಥಳದಲ್ಲಿ ತುಳಸಿ ಗಿಡ ಬೆಳೆಯಿತು. ವೃಂದಾಳ ಪತಿಯ ಮೇಲಿನ ಭಕ್ತಿಯಿಂದ ಸಂತಸಗೊಂಡ ವಿಷ್ಣು ಅವಳು ತುಳಸಿಯಾಗಿ ಶಾಶ್ವತವಾಗಿ ತನ್ನೊಂದಿಗೆ ಇರುವುದಾಗಿ ಅವಳಿಗೆ ಭರವಸೆ ನೀಡಿದನು. ಅಂದಿನಿಂದ ವೃಂದಾಳನ್ನು ವಿಷ್ಣುವಿನ ರೂಪವೆಂದು ಪರಿಗಣಿಸಲಾಗಿದೆ. ಸಾಲಿಗ್ರಾಮದೊಂದಿಗೆ ತುಳಸಿ ವಿವಾಹ ಮಾಡುವ ಸಂಪ್ರದಾಯವಿದೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.